ಚೆಲುವ ನೀನು ನಕ್ಕರೆ, ಹೋ, ನನ್ನ ಬಾಳ ಸಕ್ಕರೆ, ನಿನ್ನ ಬಿಟ್ಟಿರಲಾರೆನು. ನನಗ್ರೆ ಎಷ್ಟು ಖುಷಿ ಆಗತೈತಿ. ಅವ ಎಷ್ಟು ಚಂದಿದ್ದ, ನಾನು ಒಪ್ಕೋತಾನ ಇಲ್ಲ ಅನ್ಕೊಂಡಿದ್ದೆ ನಾನು. ನಾನು ಚಂದ ಅದೀನಿ ನೋಡಾಕ, ಅದಕ್ಕೆ ಒಪ್ಕೊಂಡನವ. ನನ್ನಂಥ ಚಂದಳು ಚೆಲುವಿ ಎಲ್ಲಿ ಸಿಗ್ಬೇಕು ಅವನಿಗೆ? ಅದಕ್ಕೆ ಒಪ್ಕೊಂಡಾನ. ಲಾ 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 ಲಾ. ಲಾ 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 ಲಾ. ಹೋ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆಮದಲ್ಲಿ ದಿನ ಹೊಸುವಿನ ತನನ, ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದೆನ. ಸ್ವಾತಿ, ಏ ಸ್ವಾತಿ. ಅವ್ವ, ನೀ ಯಾವಾಗ ಬಂದಿ? ನೀ ಹಿಂಗೆ ಡ್ಯಾನ್ಸ್ ಮಾಡತ್ತಿದ್ದೆ, ಲ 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 ಲ. ಏ, ಏನಾರ ಅಂತ ಹೇಳ್ಬೇಡ್ವೆ, ನಾ ಎಲ್ಲಿ ಡ್ಯಾನ್ಸ್ ಮಾಡತ್ತಿದ್ದೆ? ಸುಮ್ ಕೂತೀನಿ ನಾ ಬಂದು ಒಳಗೆ. <laughs> ಯಾಕೆ ನಾಚ್ಕೋತೆ? ಹೋಲ್ ಬಿಡು, ನಿಮ್ಮ ವಯಸ್ಸಿನಾಗ ನಾವು ಹಂಗೆ ಮಾಡಿ ಬಂದವ್ರಿ ಅದೇವಿ. ಹೊಸದಾಗಿ ಮದುವೆ ಆಗೋ ಮುಂದೆ ಕನಸು ಕಾಣೋದು, ಹಾಡಾಡೋದು ಎಲ್ಲ ಇರತೈತಿ. ಅಟ್ಟೆ ಹಾಕಿದು ಮಾಡಿ, ನಾ ಏನು ತಿಳ್ಕೊಂಡಿಲ್ಲ. <laughs> ಏನಿಲ್ಲ ಬೇ. ಸರಿ ಸರಿ, ಈಗಿರ್ಲಿ, ನಾ ಹೇಳಾಕ್ ಬಂದಿದ್ದ ವಿಷಯನೇ ಬೇರೆ. ಏನು ಬೇ, ಏನದು ಹೇಳೋದು? ಈಗ ನೋಡಿಲಿ, ನಾ ಹೇಳೋದು ಲಕ್ಷ ಕೊಟ್ಟು ಕೇಳ. ನಿಂದ್ರ, ನಿಮ್ಮ ವೈನಿ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಅಡ್ಡಾಡ್ತಿರ್ತಾಳ, ಕಿವಿ ಎಲ್ಲ ಗಾಡಿ ಕಿವಿ ಬಾ ಇರ್ತಾವ, ನೋಡಿ ಬರ್ತೀನಿ ನಿಂದ್ರು ಅಂತ. ಒಂದ ನಿಮಿಷ ನಿಂದ್ರ. ಇಲ್ಲ, ಎಲ್ಲಿ ಕಾಣಲಿಗ, ಒಳಗಿರ್ಬೇಕು ಅಡಿಗೆ ಮನ್ಯಾಗ. ಈಗ ಹೇಳೋದು ಕೇಳ, ನಿಮ್ಮ ವೈನಿಗೆ ಈ ಮದುವೆ ಆಗೋದೇ ಇಷ್ಟ ಇಲ್ಲ ಅನಿಸ್ತೈತಿ ಏನ? ಯಾಕಂದ್ರೆ ಆಕಿ ನೋಡ್ರಿ ಹುಡುಗ ಹೆಂಗಿರ್ತಾನ ಏನ, ದೂರ ಬಾರ ಹಾದಿ ಅಲ್ಲೇನು ಹೋಗಿ ಕೇಳಕ್ ಆಗೋದಿಲ್ಲ, ಸುಮ್ಮ ಇಲ್ಲೇ ಅಲ್ರಿ ಸಮೀಪದಾಗ ಕೊಡ್ರಿ ಹಂಗ ಹಿಂಗ ತನ್ನಕತ್ತಾಳ ಏನ. ಇದನ್ನ ತಪ್ಸು, ಇದ್ರಾಗ ಭಾಳ ಅದಾಳ ಆಕಿ. ತನಗ ಈಗ ನಿನಗ ಇಂಜಿನಿಯರ್ ಗಂಡ ಸಿಕ್ನಲ್ಲ, ಅದಕ್ಕೆ ಹೊಟ್ಟುರಿ ಆಕಿಗೆ ಏನ. ಈಕಿ ನಾದ್ನಿದು ಚಲೋ ಆಗ್ಬಾರ್ದು ಅನ್ನೋದೈತೆ ಆಕಿಗೆ. ನಿಮ್ಮ ವೈನಿ ಏನಾರ ತಲೆಯಾಗ ಹಾಂಗೆ ಹಿಂಗೆ ಅಂತ ಹೇಳಿ ತಲೆಯಾಗ ತುಂಬ್ತಿರ್ತಾಳ ಏನ. ನೀನು ತಲೆ ಹಾಕೋಬೇಡ, ಆಕಿನ ಮಾತು ಕೇಳಕ್ ಹೋಗ್ಬೇಡ ಏನ. ಏನು ಹೇಳತ್ತಿ ಬೇ? ಏ, ಹಂಗೇನಿಲ್ಲ ವೈನಿಯರು, ನೀ ತೀರಾ ಹೇಳಕ್ಕೆದಲ್ಲ. ನಾನು ನಿಮ್ಮವ್ವ, ಹಾಂ, ನಿನಕಿನ ಮೊದಲೇ ಆಕಿನ ನೋಡಿ ನಾನು. ಏನು ಹೇಳಕತ್ತೀನಿ ಕೇಳು. ನೀನು ಕೆಟ್ಟ ಮಬ್ಬ ಹಡಿಗದಿ. ನಿಮ್ಮ ಅವ್ವ ಹೇಳಕತ್ತೀನಿ ಕೇಳು. ಆಕಿ ನನ್ನ ಮುಂದೆ ಆಗಲೇ ಅಂದಾಳ, ನೋಡ್ರಿ ಬೇಡ ಇಲ್ಲೇ ಕೊಡುನು ಹಂಗೆ ಹಿಂಗೆ ತನ್ನ ಅಂದಾಳ ಆಕಿ. ಒಬ್ಬನೇ ಮಗ ಅದನ, ಹಿಂದೆ ಯಾರೂ ಇಲ್ಲ, ಅದಕ್ಕೆ ಹೊಟ್ಟೆ ಉರಿಯಾಕತ್ತೈತಿ ಆಕಿಗೆ ಏನು. ಒಂದಿಟ್ಟು ಆಕಿ ನೀನು ದೂರ ಇರೋದು ಕಲಿ ಏನು. ಚಂದಾಗ ಮದುವೆ ಆಗುತ್ತನ ಸುಮ್ಮ ಕುಂದ್ರಿ. ಆಕಿನ ಜೊತೆ ಭಾಳ ಸೇರೋದು ಮಾಡೋದು ಅದು ಇದು ಬೆನ್ನಿಗತೆ ಮಾತಾಡಿ ಬೆನ್ನೆನ್ ಕೂದಲ ತೆಗ್ದಂಗೆ ಮಾತಾಡಿ ಕೆಡಿಸಿಡೋದು ಬುದ್ಧಿ ಭಾಳ ಆಕಿನ ಬಲ್ಲಿ ಏನು. ಹ್ಞೂ ಹ್ಞೂ ಆಯ್ತಾ ಬೇ, ನಾ ಆದಷ್ಟು ದೂರ ಇರ್ತೀನಿ ಏನು. ನಾ ಏನು ಕೇಳೋದಿಲ್ಲ ವೈನಿ ಮಾತು. ಹಿಂಗೆ ಇಷ್ಟೆಲ್ಲ ಮನಸ್ಸಿನಾಗ ಹಿಂಗೆ ಐತೆ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ಬಾ. ಹ್ಞೂ, ಅಟ್ಟಿರೋದು ಕಲೀನಿ. ಭಾಳ ತಲೆ ಕಟ್ಸೊಂದು ಆಕಿನ ಜೊತೆ ಎಲ್ಲ ಹೊಟ್ಟೆಗಿಂದ ಎಲ್ಲ ಹೇಳ್ಕೊಳಕ್ ಹೋಗ್ಬೇಡ ಏನು. ಹ್ಞೂ ಹ್ಞೂ ಆಯ್ತಾಳ ಬೇ. ಅವು ಹೇಳ್ದಂಗೆ ನಾ ಈ ಒಂದಿಟ್ಟು ವೈನಿಯಿಂದ ದೂರ ಇರೋದ ಚಲೋ. ಯಾರಿಗೆ ಗೊತ್ತ ಯಾರ್ಯಾರ ಮನಸ್ಸಿನಾಗ ಏನು ಇರ್ತೈತಿ ಏನು ಗೊತ್ತಾಕೈತೇನ? ಸ್ವಾತಿ, ಊಟಕ್ಕೆ ಬಾರ್ವಾ. ಯವ್ವ, ನಂಗೆ ಹೊಟ್ಟೆ ಹಸ್ದಿಲ್ಲ, ನೀವು ಊಟ ಮಾಡ್ರಿ. ಈಗ ಹೆಂಗೆ ಹೊಟ್ಟೆ ಹಸ್ದಿತ್ತವ ನಿನಗೆ? ಗಂಡ ನೆನಪ್ನಾಗ ಅದಿ.
ಏ, ಹಂಗೇನಿಲ್ಲ ಬೇ, ನೀವು ಊಟ ಮಾಡ್ರಿ, ನಾ ಆಮೇಲೆ ಮಾಡ್ತೀನಿ. ಅಣ್ಣನ ಕಡೆ ಒಂದಿಟ್ಟು ರೊಕ್ಕ ಇಸ್ಕೋಬೇಕು. ಚಲೋ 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 ಡ್ರೆಸ್ ಹೋಗಿ ತೊಗೊಂಬರ್ಬೇಕು ಬಜಾರ್ಗೆ ಹೋಗಿ. ಎಲ್ಲ ಹಳಿ ಆಗ್ಬಿಟ್ಟಾವು. ನಾಳೆ ಈಗ ಅವರು ಮತ್ತು ಇಲ್ಲ ಯಾವಾಗಾರೆ ಬಂದ್ರೆ ಹೊರಗೆ ಹೋಗಿ ಬರೋನು ಬಾ ಅಂದ್ರೆ ಇವೇ ಹಾಕೊಂಡು ಹೋಗ್ಲೇನ? ಚಂದ ಅನ್ಸೋದಿಲ್ಲ. ನಾ ಅವ್ರ ಕಣ್ಣಿಗೆ ಚಂದ ಕಾಣ್ಬೇಕಲ್ಲ. ನಮ್ಮ ಊರಾಗಿನ ಮಂದಿಗೂ ಹೊಟ್ಟೆ ಉರ್ಕೊಂಡು ಸಾಯ್ಬೇಕು ನೋಡಿ. ಇಷ್ಟು ದಿನ ಇದು ಆದರೂ ಮತ್ತು ಎಷ್ಟು ಚಲೋನ ಚಲೋ ಮನೆತನ ಸಿಗ್ತತ್ತಂದು ಹೊಟ್ಟೆ ಉರಿದು ಸಾಯ್ಬೇಕು ಅವರು. ಒಂದಿಟ್ಟು ಮುಖ ಗಿಖ ತಕ್ಕೊಂಡು ಕಡ್ಲಿ ಹಿಟ್ಟಿನ ಫೇಸ್ ಪ್ಯಾಕ್ ಹಾಕೋತೀನಿ.
ಬರ್ಮಾರಿ, ಈ ಕಡೆ ಒಂದು ಬೋರ್ ಹಾಕ್ಸಿತ್ ನೋಡ್ರಿ ಮೊನ್ನೆ. ಇದ್ರ ಸಂಬಂಧ ಮತ್ತೆ ಲೋನ್ ತೆಗ್ದಿದ್ದೆ ರೀ, ಒಂದು ಸ್ವಲ್ಪ ಸಾಲಾನು ಮಾಡ್ಕೊಂಡೆ. ಹಂಗಾಗಿ ಒಂದಿಟ್ಟು ಖರ್ಚು ಭಾಳ ಆಗೈತ್ರಿ, ಅದಕ್ಕೆ ಕುರ್ಸ ಬ್ಯಾಡ ಅಂದೆ ರೀ. ಹೌದೇನಪ್ಪ? ನೀರ ಬೇಷ್ ಬಿದ್ದಂಗೆ ಕಾಣ್ತಾವ ನೋಡಪ್ಪ, ಎಷ್ಟು ದಪ್ಪ ಅದಾವ ನೋಡು, ಎಷ್ಟು ಸ್ಪೀಡ್ ಬೀಳಕತ್ತಾವು. ಚಲೋ ಆಯ್ತು ಬಿಡಪ್ಪ. ಹೊಲದ ಇಲ್ಲೇ ಇದು ಆಗ್ತೈತಿ, ಹೊಳಿ ಐತಿ, ಈ ಕಡೆ ಇದೂ ಐತಿ, ನೀರಿಂದ ಏನು ಬರ ಇಲ್ಲ ಬಿಡು. ಬೆಳಿಗ್ಗೆ ಅನುಕೂಲ ಆಕ್ಕೈತಿ. ಹ್ಞೂ ರೀ ಮಾಮಾರಿ, ಈಗ ಬ್ಯಾಸ್ಗ್ಯಾಗ ನೀರಿಂದು ಪ್ರಾಬ್ಲಮ್ ಭಾಳ ಆಕತ್ತಿತ್ರಿ. ಹಂಗಾಗಿ ಅವು ನೆಲನೂ ಒಂದು ಸ್ವಲ್ಪ ಹಸಿದ್ ಇದ್ರ ಚಲೋ ಬೇಷ್ ರೀ ತೀರಾ. ಮತ್ತು ನಾವು ಈಗ ಅದನ್ನ ಸಂರಕ್ಷಣೆ ಮಾಡಿದ್ರೆ ಮುಂದೆ ಅದು ನಮಗೆ ಸಂರಕ್ಷಣೆ ಮಾಡ್ತಾಳ್ರಿ. ಭೂತಾಯಿ ಯಾರ ಕೈ ಬಿಟ್ರು ಭೂತಾಯಿ ಕೈ ಬಿಡಲ್ಲ ಅಂತಾರಲ್ಲ, ಹಂಗೆ ಅದಕ್ಕೆ ರೊಕ್ಕ ಖರ್ಚಾದ್ರ ಆಗ್ಲಿ ಅಂತಂದು ನಾನೇ ಬೋರ್ ಹಾಕ್ಸಿದೆ ನೋಡ್ರಿ. ಇಷ್ಟು ಮಾಡಿ ಬಿಡಪ್ಪ. ಆ ಕಡೆನ ಆ ಕಡೆ ಜೋಳ ಹಾಕಿರನ ಆ ಕಡೆ ಆ ಸೈಡಿಗೆ? ಹ್ಞೂ ರೀ ಮಾಮಾರಿ, ಆ ಕಡೆ ಜೋಳ ಹಾಕಿವ್ರಿ. ಈ ಸೈಡ್ ಒಂದು ಸ್ವಲ್ಪ 1 ಎಕರೆ ಗೋಧಿ ಹಾಕಿವ್ರಿ, ಮನೆ ಪೂರ್ತಿ ಹಾಕಿವ್ರಿ. ಆ ಕಡೆ ಒಂದು ಸ್ವಲ್ಪ ತೊಗರಿ ಒಂದಿಟ್ಟು ಹಾಕಿವ್ರಿ. ಒಂದಿಷ್ಟು ನಡ್ಬರ್ಕ್ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಅವು ಕುಶಿಬಿ ಹಾಕಿತ್ರಿ. ಹೌದ್ ಬಿಡಪ್ಪ, ಖಾಲಿ ಜಾಗ ಬಿಡಬಾರ್ದು. ಏನ್ರ ಒಂದಿಟ್ಟು ಇಟ್ಟು ಹಾಕಿದ್ರ ಮನಿ ಪೂರ್ತಿ ಕರೆ ಹಾಕಾವ್. ಒಂದಿಟ್ಟು ಆ ಕಡೆ ಒಂದಿಟ್ಟು ಜಾಗ ಖಾಲಿ ಉಳ್ದೈತಲ್ಲ, ಅಲ್ಲಿ ಒಂದಿಟ್ಟು ಏನ್ರ ಕಾಯಿಪಲ್ಯ ಇಲ್ಲ ಟಮಾಟಿ ಗಿಡ, ಬದ್ನಿಕಾಯಿ ಗಿಡ ಹಚ್ಬೇಕಾಗಿತ್ತು. ಹಚ್ಚಿದಾರ ಅವ್ರಿ. ಅವು ಯಾಕನ ಹುಳ ತಿಂದು ಬೆಳಿಲೇ ಇಲ್ರಿ ಅವು. ಅಷ್ಟು ಒಣಗ್ದಂಗೆ ಆಗ್ಬಿಟ್ಟು ಮತ್ತೀಗ ಬೀಜ ಹಾಕಿನ್ರಿ ಮೊನ್ನೆ. ಬೀಜ ಹಾಕಿನ್ರಿ, ಒಂದಿಟ್ಟು ನೀರು ಇದು ಮಾಡೀನಿ, ನೋಡೋಣ್ರಿ ಯಾವಾಗ ಬರ್ತಾವ. ಒಂದಿಟ್ಟು ಆ ಕಡೆ ಹೂವಿನ ಗಿಡನೂ ಹಾಕಿನ್ರಿ, ಚೆಂಡು ಹೂವಿನ ಗಿಡ ರೀ, ಶಾವಂತಿ ಹೂವು ಹಾಕಿನ್ರಿ. ಹೌದು ಬಿಡಪ್ಪ, ಒಂದೊಂದು ಸರಿ ಹಂಗ ಬೆಳೆದು ಅಂದ್ರೆ ಬೆಳೆದೇ ಬೆಳಿತಾವು. ಒಂದೊಂದು ಸರಿ ಅವೇ ಏನ್ರ ಹುಳ ಗಿಳ ಇದು ಮಾಡಿದ್ವು ಅಂದ್ರೆ ಹಂಗದ ಆಗ್ತಾವು. ಸ್ವಲ್ಪ ಎಣ್ಣೆ ಗಿಣ್ಣಿ ಹೊಡಿ. ಹ್ಞೂ ರೀ.
ಅಪ್ಪ, ನಾನು ಬಂದೆ.
ಏ, ನೀ ಹೆಂಗೆ ಬಂದಿವ? ನಾವು ನಿಮ್ಗೆ ಕರ್ದೇ ಇಲ್ಲ ಇಲ್ಲಿ ನಿನಗೆ. ದೂರದ ದಾರಿ ಹೆಂಗೆ ಬಂದಿ ನೀನು?
ನಾನು ಮಾವಾರ್ ಬರಾಕತ್ತಿದ್ರು. ಹ್ಞೂ, ದೊಡ್ಡ ಮಾವಾರ್ ಅವ್ರ ಜೊತೆ ಬಂದ್ಬಿಟ್ಟೆ. ನಾನು ಹೊಲ ನೋಡ್ತೀನಿ ಅಂತಂದೆ, ಕರ್ಕೊಂಬಂದ್ರು ಅವರು. ಅಪ್ಪ, ಅಲ್ಲಿ ಆ ಕಡೆ ಬಾರಿ ಹಣ್ಣಿನ ಗಿಡ ಅದಾವ, ಹೋಗಿ ಹರ್ಕೊಂಬರ್ಲೆ?
ಬ್ಯಾಡವಾ, ಅದು ಮತ್ತೊಬ್ರ ಹೊಲ. ಇಲ್ಲಿ ನಿಮ್ಮ ಅವನ ಹೊಲದಾಗಿನೂ ಅಲ್ಲವು. ಬೇಡ, ಏನಾರ ಬೈದ್ಗಿದಾರ, ಬೇಡ.
ಒಂದ್ ನಾಲ್ಕೆ ಹರ್ಕೊಂಬರ್ತೀನಿ.
ಇಲ್ಲಿ ಬಿಡ್ರಿ ಮಾವಾರ, ಹರ್ಕೊಂಬರ್ಲಿ. ಅವ್ರೇ ನಮ್ಗೆ ಪರಿಚಯದವ್ರು ಅದಾರ, ನಾ ಹೇಳ್ತೀನಿ ತಗೋರಿ. ನೋಡಪ್ಪ, ಏನ್ರ ಅಂದ್ಗಿಂದಾರ ಸುಮ್ಮನೆ ತಿನ್ನೋದು ಇದ್ರ ಸಂಬಂಧ ಏನ್ರ ಬೈಸ್ಕೊಳ್ಳೋದಾಗಿತ್ತು. ಇಲ್ಲ ರೀ, ಅದು ಹೊಲ ನಮ್ಮ ಮನೆ ಬಾಜುಕಿನವ್ರದೇ ಐತಿ. ನಮಗೆ ಭಾಳ ಕಾಸ ಕಾಸ ಪರಿಚಯ ರೀ ಅವರು. ನಮ್ಮ ಹೊಲದಾಗೂ ಇಲಾಚ್ ಕೈ ಹುಣಸಿ ಏನಾಗಿರ್ತಾವಲ್ಲ, ತಗೊಂತ ಒಂದು ಹೋಗ್ಕಾರ. ಹಂಗೇನಿಲ್ರಿ. ನೀವು ಹೋಗುವ ಪ್ರತೀಕ್ಷಾ, ಹೋಗಿ ಹರ್ಕೊಂಬಾ. ನಾ ಇಲ್ಲೇ ಇರ್ತೀವಿ. ಕಾಲ ನೋಡ, ಒಂದಿಟ್ಟು ಮುಳ್ಳ ಗಿಳ ಇರ್ತಾವ, ನೋಡ್ಕೊಂಡ್ ಅಡ್ಡಾಡು.
ಹ್ಞೂ ಮಾವ.
ಏ ಹುಷಾರ ಏನ ಪ್ರತೀಕ್ಷಾ?
ಹ್ಞೂ ಅಪ್ಪ, ಹ್ಞೂ ಹ್ಞೂ ಇಲ್ಲಿ ಬುಟ್ಟಿ ಐತಲ್ಲ, ಇದನ್ನ ತಗೊಂಡೋಲೆ.
ಹ್ಞೂ ಹ್ಞೂ, ತೊಗೊಂಡು ಹೋಗುವ ಮಾವಾರಿ. ಆ ಕಡೆ ಹೋಗೋಣ ಬರ್ರಿ. ಆ ಕಡೆ ಹುಣಸೆ ಹಣ್ಣು ಗಿಡ ಅದಾವ್ರಿ ಮತ್ತು ಇಲಾಚ್ಕಾಯಿ ಗಿಡ ಅದಾವ. ಆ ಕಡೆ ತೋರಿಸ್ತೀನಿ ಬರ್ರಿ. ಒಂದಿಟ್ಟು ಮನೆಗೆ ಇಷ್ಟು ತೊಗೊಂಡು ಹೋಗುನು. ಶಿಲ್ಪ ತಿಂತಾಳ ಏನ, ಹುಣಸೆ ಹಣ್ಣು ತಿನ್ನಂಗಾಗೈತಿ, ಇಲಾಚ್ಕಾಯಿ ತೊಗೊಂಬರ್ರಿ ಅನ್ನತ್ತಿಲ್ಲ, ತೊಗೊಂಡು ಹೋಗುನ್ ಬರ್ರಿ. ಹ್ಞೂನಪ್ಪ, ಹೋಗುನು ಹೋಗುನು. ಮತ್ತು ಈಗ ಈಗ ನಾನು ಶಿಲ್ಪನ್ ಕರ್ಕೊಂಡು ಹೋಗ್ಲಿ ಹ್ಯಾಂಗಪ್ಪ? ನಿಮ್ಮ ಅವ್ವಾರರೇ ಈಗ ಬ್ಯಾಡತ್ತಾರ, ಮತ್ತೆ ಏನು ಮಾಡೋದು ಈಗ? ಇಲ್ರಿ ಮಾವಾರಿ, ನನಗೇನ ಇಲ್ಲಿ ನೀವು ಬಿಟ್ಟು ಹೋಗುದು ನನಗೂ ಇಷ್ಟ ಇಲ್ರಿ. ಯಾಕಂದ್ರೆ ನಮ್ಮವ್ವ ಇಲ್ಲಿ ಚಂದಗೆ ಆಕಿನ ನೋಡ್ಕೊಳ್ಳೋದಿಲ್ಲ, ಏನು ಚಂದಿಗೆ ಊಟಕ್ಕೂ ಸರಿಯಾಗಿ ಇದು ಮಾಡಲ್ಲ. ನಮ್ಮವ್ವ ಅದಾಳ ನಾ ಏನು ಮುಚ್ಚಿಟ್ಕೊಳ್ಳೋದಿಲ್ರಿ. ಯಾಕಂದ್ರೆ ಆಕಿ ಇದ್ದಿದ್ದೆ ಹಂಗೈತಿ, ಮಗಳಿಗೆ ಒಂದು ಮಾಡ್ತಾಳ, ಸಸಿಗೆ ಒಂದು ಮಾಡ್ತಾಳ. ಅದ್ರ ಸಂಬಂಧ ತಿನ್ನಕ್ಕೂ ಒಂಥರ ಇದು ಮಾಡ್ತಾ. ಆದ್ರೂ ಒಂದಿಷ್ಟು ಮನ್ನಿಕಿನ ಬೇಷಿರಿ ಒಂದಿಟ್ಟು. ಆದ್ರೂ ನಡ್ಬರ್ಕ್ ಒಂದೊಂದು ಸರ್ತಿ ಚಿಟಕ್ ಮಾಡಿ ಆಡ್ಸಿರ್ತಾಳ. ನಾ ಬೇರೆ ಕಡೆ ಕೆಲ್ಸಕ್ಕೆ ಹೋಗವ, ಅದಕ್ಕೆ ಕರ್ಕೊಂಡು ಹೋದ್ರೆ ಚಲೋ ಅನಿಸ್ತೈತ್ರಿ. ಯಪ್ಪ, ಎಲ್ಲ ಕೇಳಿ ಮಾಡಿ ಎಲ್ಲ ನೋಡೇ ಬಿಟ್ಟಿವಿ ನಾವು. ಅದಕ್ಕೆ ನನ್ನ ಮಗಳು ನನಗೂ ಇಲ್ಲಿ ಬಿಡಾಕ ಮನಸ್ಸಿಲ್ಲಪ್ಪ. ಸುಮ್ಮನೆ ನಮ್ಮ ಮಗಳು ನಾವು ಕರ್ಕೊಂಡು ಹೋದೆವು ಅಂದ್ರೆ ನಾ ತೋರ್ಸೋದು ಮಾಡೋದು ಎಲ್ಲ ನಾ ಮಾಡ್ತೀನಿ. ಆಕಿಗೇನು ತಿನ್ನಕ್ಕೆ ಕಡಿಮೆ ಇರಲ್ಲ, ಏನಿರಲ್ಲ. ಹಾಗಾಗಿ ಈಗ ಈಗ ಇನ್ನೊಂದು ಮಾತು ಹೇಳ್ತೀನಪ್ಪ. ಈಗ ಬರೇ ಇಷ್ಟು ಕಿಟಿ ಕಿಟಿ ಮಾಡಿದ್ರೆ ಅದು ಸರಿ ಅಲ್ಲ. ಈಗಿನ ಮುಂದೆ ಅಡೆಯೋರು ಮಾಡೋರು ಹಿಂಗೋರು ಇರ್ತಾರೆ. ಮತ್ತು ಈಗ ತಮ್ಮ ಆರೋಗ್ಯ ಇದು ಮಾಡಬೇಕು. ಅದನ್ನು ಬಿಟ್ಟು ಮತ್ತು ಹಂಗೆ ಹಿಂಗೆ ಅನ್ಕೋತ ಕೂತ್ರದು ಸರಿಯಲ್ಲ. ಮತ್ತು ಈಗ ತಮ್ಮ ವಂಶದ ಕುಡಿಗೆ ತಾವು ತೋರ್ಸಕ್ಕೂ ಹಂಗೆ ಮಾಡ್ತಾರಂದ್ರೆ ಇದು ಯಾವ ಲೆಕ್ಕಪ್ಪ? ಜಗತ್ನಾಗ ಇಲ್ಲಾರ್ದವ್ರ ಗತಿ ಆಗಿಬಿಟ್ಟೈತಿ ನಿಮ್ಮ ಮನೆತನದಾಗೆ. ಯಾಕಂದ್ರೆ ನಾನು ನನ್ನ ಮಗಳನ್ನ ಕೊಟ್ಟಿದ್ದು ಒಂದೇ ಒಂದು ಉದ್ದೇಶ, ಹುಡುಗ ಚಲೋ ಅದಾನ, ನನ್ನ ಮಗಳನ್ನ ಚಂದ ನೋಡ್ಕೋತಾನ ಅನ್ನೋ ಒಂದೇ ಉದ್ದೇಶಕ್ಕೆ ನಿನ್ನ ಮ್ಯಾಲೆ ನಂಬಿಕೆ ಇಟ್ಟು ಕೊಟ್ಟಿನಿ ನಾನು. ನೀ ಆ ನಂಬಿಕೆಗೆ ಏನು ದ್ರೋಹ ಮಾಡಿಲ್ಲ. ನಿನ್ನ ಮ್ಯಾಲೆ ನನಗೆ ಎರಡು ಕಾಳ್ನಟ್ಟು ಇದು ಇಲ್ಲ. ನನ್ನ ಮಗನ್ಕಿನ್ನ ನೀ ಹೆಚ್ಚಾಗಿ ನನ್ನ ಮಗಳನ್ನ ನೀ ಚಂದ ನೋಡ್ಕೊಳತಿ. ಆದ್ರೆ ಇದು ಹಿಂಗೆ ಮುಂದುವರಿತು ಅಂದ್ರೆ ನಾ ಅಂತೂ ಬಿಡುದಿಲ್ಲಪ್ಪ. ಯಾಕಂದ್ರೆ ಗಲಗಲ ಬಾಯಿ ಮಾಡೋದು ಸರಿ ಅನ್ಸೋದಿಲ್ಲ ಅಂತಂದು ನಾ ಇಷ್ಟು ದಿನ ಸುಮ್ ಕೂತೀನಿ. ಮತ್ತದು ತೀರಾ ಅತಿ ಮಿತಿ ಮೀರಿದಾಗ ಮತ್ತು ನಾನು ಸುಮ್ ಕುಂದ್ರುದಿಲ್ಲಪ್ಪ. ಮತ್ತು ಈಗ ಯಾಕಂದ್ರೆ ನಾವು ಕಣ್ಣಾರೆ ನೋಡ್ಕೊಂಡು ಸುಮ್ ಕುಂದ್ರಲ್ಲ. ನಮ್ಮ ಮಗಳಿಗೆ ಏನು ಏನು ಸುಖದಿಂದ ಇರ್ಲತ್ತೆ ಮದ್ವೆ ಮಾಡಿ ಕೊಟ್ಟಿರ್ತೀವಿ. ಮತ್ತು ಅದು ತೀರಾ ಮಿತಿ ಮೀರಿದಾಗ ಮತ್ತು ಇನ್ನು ನಮಗೇನು ಅನ್ಸಕ್ಕೆ ಚಲೋ ಆಗ್ಬಿಡ್ತೈತಿ, ಇನ್ನು ಮಗಳನ್ನ ಮದ್ವೆ ಮಾಡ್ಲಾರೆ ನಮ್ಮ ಮನ್ಯಾಗ ನಾವು ಕಣ್ಣು ಮುಂದೆ ಸುಮ್ಮ ಇರ್ತಿತ್ತಲ್ಲ, ಈ ಸುಮ್ಮನೆ ಮದ್ವೆ ಮಾಡಿಕೊಟ್ಟು ಅದ್ರದ್ದು ನೋಡೋದಾಗತೈತಲ್ಲ, ನಮಗೂ ಸಂಕಟ ಆಕೈತಪ್ಪ. ಈಗ ಸುಮ್ಮ ಕಣ್ಣು ಮುಂದರೆ ಇರ್ತೈತೆ ತಂದು ಸುಮ್ಮ ಇಟ್ಕೊಂಡ್ರೆ ಕುಂದ್ರಂಗೆ ಅನ್ನಿಸ್ತೈತಿ. ಅದಕ್ಕೆ ನಾನು ನೋಡುತನ ನೋಡ್ತೀನಪ್ಪ. ಇದು ಬಾಳೆ ಆಯ್ತಂದ್ರೆ ಮತ್ತು ನಾನು ಮಾತಾಡ್ತೀನಿ. ಆಯ್ತಾಡ್ರಿ ಮಾವ್ರ, ಅದೇನು ಇನ್ನು ಮುಂದೆ ಹಿಂಗೆ ಆಗೋದಿಲ್ಲ ರೀ. ಆಯ್ತಾಡ್ರಿ, ಈಗ ಹೋಗು ಮುಂದೆ ಆಯ್ತು. ಇನ್ನೊಂದು ಒಂದು ತಿಂಗಳ 2 ತಿಂಗಳು ಬಿಟ್ಟು ನಾನೇ ಬಂದು ಕಳಿಸೋಕಿ ನಡ್ರಿ. ಅಂದ್ರೆ ಅದೇನೋ ಕಳ್ಕುಬ್ಸ ಮಾಡೋದೈತರಲ್ರಿ, ಅದನ್ನ ಮಾಡಿ ಕರ್ಕೊಂಡು ಹೋಗೋಲ್ಯಾಕ್ರಿ. ಹ್ಞೂ ಆಯ್ತಳಪ್ಪ, ಅವಾಗೆ ಬಂದಾಗ ಕರ್ಕೊಂಡು ಹೋಕ್ಕಿವಿ. ಆದರೂ ನೀ ಹೇಳ್ತಪ್ಪ, ನನ್ನ ಮಗಳು ಹೇಳ ಇಲ್ಲ, ಅವ್ರು ಇಷ್ಟು ದಿನ ಆದರೂ ಏನೂ ಹೇಳಿದ್ದಿಲ್ಲ ಆಕಿ, ಆಕಿಗೂ ಮಿಕ್ಕೈತಿ. ಅದ್ರ ಸಲುವಾಗಿ ನೋಡಪ್ಪ, ನಾ ಭಾಳ ದಿನ ಈಗ ಸುಮ್ಮ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಅದು ಸರಿ ಅಲ್ಲ ಬಾಯಿ ಮಾಡೋದು ಅಂತ ನಾ ಇಷ್ಟು ದಿನ ಸುಮ್ ಕೂತಿದ್ದೆ. ಇದು ಹಿಂಗೆ ಮುಂದುವರೆದ್ರೆ ಮತ್ತು ನಾನು ಕೇಳತ್ತೀನಿ, ಇವ್ರೇನು ಬಾಯಿ ಮಾಡೋದಿಲ್ಲ ತಂದು, ಏ ಇವ್ರೇನು ನಡೀತೈತಲ್ಲ, ಇವೇನು ಬಾಯಿ ಮಾಡೋದಿಲ್ಲ, ಇವ್ರೇನು ಹೊಳ್ಳೆ ಅನ್ನೋದಿಲ್ಲ, ಸುಮ್ಮ ಮಗಳಿಗೆ ಏನಂದ್ರೂ ಸುಮ್ಮ ಕುಂದಿರ್ತಾವ ಅನ್ನೋ ಲೆಕ್ಕದಾಗ ಅದಾರ ಕಾಣಿಸ್ತೈತಿ ನಿಮ್ಮವ್ವಾರು. ಹೇಳ್ಬಿಡಪ್ಪ ನಿಮ್ಮವ್ವಾರಿಗೆ. ಎಲ್ಲರಿಗೂ ಸಿಟ್ಟು ಇರ್ತೈತಿ, ಸಿಟ್ಟು ಎಲ್ಲರಿಗೂ ಇರ್ತೈತಪ್ಪ, ಮತ್ತು ಅದನ್ನು ನಮಗೂ ಸಿಟ್ಟೈತಿ, ಮತ್ತು ಆದರೂ ನಾವು ಯಾಕೆ ಸುಮ್ಮ ಕೂತೇವಿ? ಸೂಕ್ಷ್ಮ ರೀತಿಯಿಂದ ಹೇಳ್ಬೇಕಷ್ಟೇ, ಅದನ್ನು ಗಲಗಲ ಬಾಯಿ ಮಾಡ್ಕೋತು ಹೇಳೋದು ಸರಿಯಲ್ಲ. ಮತ್ತು ಹಂಗೆ ಮಾಡಿದ್ರೆ ನಮಗೂ ಬಾಯಿ ಕೊಟ್ಟಂದೇವ್ರ ನಾವು ಮಾಡ್ತೀವಿ. ಆಯ್ತು ಮಾವ್ರಿ, ನನಗೆ ಅರ್ಥ ಆಕೈತ್ರಿ, ನೀವೇನು ಚಿಂತೆ ಮಾಡಬೇಡ್ರಿ, ನಾ ಎಲ್ಲ ಹೇಳ್ತೀನಿ ರೀ. ಈಗ ಹೋಗುನ್ ಬರ್ರಿ, ಅದನ್ನು ಏನು ಟೆನ್ಷನ್ ಮಾಡ್ಕೋಬೇಡ್ರಿ, ನಾ ಅದೇನಿಲ್ರಿ. ಆಯ್ತಪ್ಪ ನಡಿ ಹೋಗುನ್, ನಿನ್ನ ಧೈರ್ಯದ ಮೇಲೆ ನನ್ನ ಮಗಳು ಬಿಟ್ಟು ಹೊಂಟೀನಿ.
ಎಷ್ಟಕ್ಕೊಂದು ಬಾರಿಕಾಯಿ ಎಷ್ಟು ದಿನ ಆಗಿತ್ತು ತಿಂದು. ಹಿಂಗೆ ಹೋಗಿ ಹೊಲ್ದಾಗ ಹೋಗಿ ಹರ್ಕೊಂಡ್ ತಿನ್ನೋದು ರುಚಿನ ಬ್ಯಾರೆ. ಸುಮ್ಮನೆ ಏನು ಮಾರ್ಕೆಟ್ದಾಗ ಬಜಾರ್ನಾಗ ಸಿಗ್ತಾವ, ರೊಕ್ಕ ಕೊಟ್ಟು ತಂದಿದ್ರು. ಆದ್ರೆ ಹಿಂಗೆ ಹೋಗಿ ಹೊಲ್ದಾಗ ಹೋಗಿ ಹರ್ಕೊಂಡ್ ತಿನ್ನೋದೈತಲ್ಲ ಬಾರಿ. ಎಲ್ಲಿ ಹೋದ್ರಿ ಅಪ್ಪ ಮಾವ? ಆ ಕಡೆ ಮುಂದೆ ಹೋಗ್ಯಾರನ? ಅಪ್ಪ ಮಾವ.
ಬಾರ್ವಾ ಸಕಸ್ ಬಾ, ಈ ಕಡೆ ಇಲ್ಲದೇವ್ ನೋಡ್ ಬಾ.
ಅಪ್ಪ ನೋಡಿಲ್ಲಿ ನಾ ಎಷ್ಟಕ್ಕೊಂದು ಬಾರಿಕಾಯಿ ಹರ್ಕೊಂಡ್ ಬಂದೀನಿ.
ವಜ್ಜಿದ್ರ ಅಲ್ಲೇ ಇಡುವ, ಹೋಗು ಮುಂದ ತಗೊಂಡ್ ಹೋಗುನು ಏನು ಗಾಡ್ಯಾಗ, ಅಲ್ಲೇ ಇಡು, ವಜ್ಜಿ ಹೊತ್ಕೊಂಬರ್ಬೇಡ.
ಇಲ್ಲಪ್ಪ ವಜ್ಜೇನಿಲ್ಲ, ತೊಗೊಂಬರ್ತೀನಿ.